ಹಾಯ್ ಹಲೋ ನಮಸ್ಕಾರ ರೀ. ರೀಸೆಂಟಾಗಿ ಒಂದು ವಿಡಿಯೋ ಹಾಕಿದ್ನಿ, ವಾರಕ್ಕೆ ಎರಡು ವಿಡಿಯೋ ಬರಂಗಿಲ್ಲ, ಒಂದೇ ಬರ್ತೈತೆ ಅಂತ ಹೇಳಿ. ಅದ್ರದ್ದು ಅಪ್ಡೇಟ್ ಏನೈತೆ ಆದಷ್ಟು ಅವು ಕೊಡ್ತಾನೆ ಅಂತ ಹೇಳಿತ್ತ. ಸೊ ಅದ್ರದ್ದೊಂದು ಅಪ್ಡೇಟ್ ಐತಿ ಈಗ. ಉಮೇಶ್ ಸರ್ ನೀವು ಹೇಳ್ಬಿಡ್ರಿ.
ಏ ಫಸ್ಟ್ ನೀವು ಹೇಳ್ರಿ, ಆಮೇಲೆ ಫಸ್ಟ್ ನೀವು ಹೇಳ್ರಿ
ಏನಂತ
ಪಾಪ ಲೈವ್ ಹೋಗ್ಬಿಟ್ಟವ್ರೆ ಈಗ.
ಮ್ಯಾಟ್ರ್, ಆಮೇಲೆ.
ಸಿನಿಮಾ ರೀ, ಸಿನಿಮಾ ಸಲುವಾಗಿ ವಾರಕ್ಕೆ ಒಂದೇ ವಿಡಿಯೋ ಹಾಕತ್ತಿದ್ದ. ಆಲ್ಮೋಸ್ಟ್ ಎಲ್ಲ ಕಂಪ್ಲೀಟ್ ಆಗೈತೆ ರೀ. ಇನ್ನೊಂದು ಚೂರು ಚೂರು ಬಾಕಿ ಐತಿ, ಪೂರ ಪೂರ ಕುಲ್ಲಾಣ ಆಗೈತೆ ರೀ.
ಇಲ್ಲ ಇಲ್ಲ ಇಲ್ಲ.
ಅದ್ರ ಕೆಲಸ ಬಾಕಿ ಅದಾವ ಇನ್ನು, ಮ್ಯೂಸಿಕ್ ಡಬ್ಬಿಂಗ. ಸೊ ಆದಷ್ಟು ಲಘು ನಿಮ್ಮ ಮುಂದೆ ಬರ್ತೈತ್ರಿ. ಇಲ್ಲೇ ಐತಿ ನೋಡ್ರಿ ನಮ್ಮ ಟೀಮ. ಹುಯ್ ಅಂದ್ಬಿಡ್ರಿ ಒಂದ್ಸಲ.
ಬರೀ.
ಈಗ ನಮ್ಮ ಸಿನಿಮಾದ ನಿರ್ದೇಶಕರಾದಂಥ ಉಮೇಶ್ ಸಲ್ಗರ್ ಸರ್ ಮಾತಾಡ್ತಾರೆ. ಸರ್
ಹಾಯ್ ಹಲೋ ನಮಸ್ತೆ. ಆ್ಯಕ್ಚುಲಿ ಇದು ಸುಮಾರು ಸತಿ ನಿಮ್ಗೆ ಹೋದ ವರ್ಷ ಬಂದಿದ್ವಿ ಲೈವ್ ಲೈವ್ ಬರೋದು ಮಾತಾಡೋದು, ಲೈವ್ ಬರೋದು ಮಾತಾಡೋದು. ಮಲ್ಲು ಆಸ್ ಎ ಹೀರೋ ಆಗಿ ಏನು ಹೇಳ್ತಾ ಇದ್ರು, ಸೊ ಉಮೇಶ್ ಸರ್ ಮಾಡ್ತಾರೆ, ಉಮೇಶ್ ಸರ್ ಮಾಡ್ತಾರೆ ಅಂತ. ಈಗ ನಾನೇ ಸ್ವತಃ ಬಂದು ಮಾಡೀನಿ. ಸೊ ಅವ್ರಿಗೆ ಹೀರೋ ಫಸ್ಟ್ ಟೈಮು ಜಮಖಂಡಿಲಿಂದ ಒಬ್ಬ ದೊಡ್ಡ ಹೀರೋ ಆಗ್ತಾರ ಅನ್ನೋ ಭರವಸೆಯಲ್ಲಿ ಸಿನಿಮಾ ಸ್ಟಾರ್ಟ್ ಮಾಡಿದ್ವಿ. ಅಷ್ಟು ಎಷ್ಟು ಸ್ಪೀಡಾಗಿ ಅವ್ರ ಸ್ಕಿಟ್ಟು ಗಿಟ್ಟು ಹೋಗ್ತದಲ್ಲ, ರಪ್ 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 ಮಾತಾಡ್ಕೊಂಡು ಅಷ್ಟೇ ಸ್ಪೀಡಾಗಿ ಸಿನಿಮಾನು ಕಂಪ್ಲೀಟ್ ಆಗ್ಯದ. ಸೊ ಇನ್ನೇನೀಗ ಮಿಕ್ಕಿದ್ದಂತೂ ಕೆಲಸ ಇದ್ದೇ ಇರ್ತದೆ, ಯಾವ್ದಾವ್ದು ಸಣ್ಣ ಪುಟ್ಟದ್ದು ಇರ್ತಾವಲ್ಲ, ಎಡಿಟಿಂಗು ಡಬ್ಬಿಂಗು ಎಲ್ಲ. ಎಡಿಟಿಂಗು ಆನ್ಲೈನ್ ಮಾಡೀವಿ, ಆದಷ್ಟು ಜಲ್ದಿನೇ ರೆಡಿ ಆಗುತ್ತೆ. ಸೊ ನಮ್ಮ ಟೀಮ್ ಒಂದ್ಸತಿ ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ, ಆಮೇಲೆ ಅವ್ರವರೇ ಇನ್ನು ಯಾಕೆ ಲಾಸ್ಟ್ ಡೇ ಎಲ್ಲ ಇವತ್ತು ಒಂದಷ್ಟು ಅವ್ರವರೇ ಮಾತಾಡ್ತಾರೆ. ಸೊ ಮೇಡಮ್ ಸುಲಕ್ಷ ಖೈರಾ ಅಂತ ಅವ್ರ ಹೀರೋಯಿನ್, ಮಾತಾಡ್ರಿ ಮೇಡಮ್. ಏನು ಇಂಟ್ರೊಡಕ್ಷನ್ ಮಾಡಿದ್ಮೇಲೆ ಮಾತಾಡ್ತೀರಿ. ಓಕೆ
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ.
ಮಾಸ್ಟರ್ಜಿ.
ಇವತ್ತು ಫುಲ್ ನಮ್ಮ ಸಿನಿಮಾ ಕಂಪ್ಲೀಟ್ ಆಗಿದೆ. ನಂಗೆ ತುಂಬ ಖುಷಿ ಆಗ್ತಾ ಇದೆ ಜಮಖಂಡಿ ಬಂದು. ಸ್ಪೆಷಲಿ ಮಲ್ಲು ಅವ್ರ ಜೊತೆ ಆ್ಯಕ್ಟ್ ಮಾಡಿ ತುಂಬ ತುಂಬಾ ಖುಷಿ ಆಯಿತು. ನಮ್ಮ ಡೈರೆಕ್ಟರ್ ಅವರು ಇಂಟ್ರೊಡ್ಯೂಸ್ ಮಾಡಿಸಿದ್ರು ಉಮೇಶ್ ಸರ್ ಅಂತ. ಸೊ ಎಂಟೈರ್ ಟೀಮ್ ಎಲ್ಲರೂ ಇಲ್ಲೇ ಇದ್ದೀವಿ, ನೀವೇ ನೋಡ್ತಾ ಇದ್ದೀರಾ. ಇಷ್ಟೇ ಹೇಳಕ್ಕೆ ಬಯಸ್ತೀನಿ. ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೀನಿ.
ಸೊ ನಮ್ಮ ಇತ್ತೀಚೆಗೆ the trendy ಸಾಂಗ್ಗಳೇನಿದೆ, ಕಣ್ಣು ಹೊಡಿಯಾಕ ಅಂತ, ಆಮೇಲೆ ಕಾಂತಾರ ಸಿಂಗಾರ ಸಿರೆ, ಆ ಥರ ಎಲ್ಲ ದೊಡ್ಡ ಫೇಮ್ ಇದ್ದು ನನಗೆ ತುಂಬಾ ಆತ್ಮೀಯರಾಗಿರ್ತಕ್ಕಂಥ ನೃತ್ಯ ನಿರ್ದೇಶಕರು, ಅಂದ್ರೆ ಕೊರಿಯೋಗ್ರಾಫರ್, ಡ್ಯಾನ್ಸ್ ಮಾಸ್ಟರ್. ಸೊ ನಮ್ಮ ಜೊತೆಗಿದ್ದಾರೆ. ನಮ್ಮ ಅದೃಷ್ಟನೇ ಸರಿ ಇದು ಮಾಸ್ಟ್ರೇ.
ಅಯ್ಯೋ, ತುಂಬಾ ಬಿಲ್ಡಪ್
ಏ ಇಲ್ಲ,
ಇಲ್ಲ. Thank you so much sir. ಅಂದರೆ ಈ ಶೂಟ್ ಕೊನೆಯ ದಿನ ನಾನು ವರ್ಕ್ ಮಾಡಿದ್ದೀನಿ ಅಂತ ತುಂಬ ಖುಷಿ ಆಗ್ತಾ ಇದೆ. ಆ್ಯಂಡ್ ಸಿನಿಮಾಗೆ ತುಂಬ ಒಳ್ಳೇದಾಗಲಿ sir. Wish all the best.
thank you thank you thank you.
ಮಲ್ಲುವರ್ಗು cinema ಭಾರಿ ದೊಡ್ಡ ಹಿಟ್ ಆಗಲಿ ಅಂತ.
thank you sir.
ಹಾಗೆ ನಮ್ಮ cameraman sir Shekhar Chandra sir ಇದ್ರು. ಸೊ ಅವ್ರ ಜೊತೆಗೆ ಇನ್ನೊಬ್ರು, ಯಾಕಂದ್ರೆ ನಾನು ಒಬ್ನೇ ಆ ಬಿಸಿಲಲ್ಲಿ ಮಾಡೋಕ್ಕಾಗಲ್ಲ, ಒಂದ್ ಸ್ವಲ್ಪ ಗ್ಯಾಪ್ ಬೇಕು ಅಂತ ಹೇಳ್ಬಿಟ್ಟು ಇದೇ ಈ ಭಾಗದವರೇ ಆದಂತ ನಮ್ಮ ಜೋಶಿ ಸರ್ಗೆ ಕನೆಕ್ಟ್ ಮಾಡಿದ್ರು. ಸೊ ಜೋಶಿ ಸರ್ ಮುಂದೆ ಮಾತಾಡಿ
ನಮಸ್ಕಾರ ರೀ, ನಮಸ್ಕಾರ ರೀ. Thank you, thank you whole team.
ಅಷ್ಟೇ. ಸೊ ಆಮೇಲೆ ಎಲ್ಲರೂ ನುರಿತ ಕಲಾವಿದರು, ನುರಿತ ಅಂದ್ರೆ ಎಕ್ಸ್ಪರ್ಟ್ ಟೆಕ್ನಿಷಿಯನ್ ಸೇರ್ಕೊಂಡು ಪಿಕ್ಚರ್ ಮಾಡ್ಬೇಕು ಅಂತ ಮಾಡಿದ್ವಿ.
Thank you.
ಒಂದಷ್ಟು ಮೇನ್ ಪಿಲ್ಲರ್ಗಳು ದೊಡ್ಡ ದೊಡ್ಡದಾಗಿ ನನ್ನ ಕೈ ಜೋಡಿಸ್ತು. ಸೊ ಸಾಹಿತ್ಯಗೋಸ್ಕರ ನಾಗೇಂದ್ರ ಪ್ರಸಾದ್ ಸರ್, ಕವಿರಾಜ್ ಸರ್, ಆಮೇಲೆ ಕೊರಿಯೋಗ್ರಫಿಗೋಸ್ಕರ ನಮ್ಮ ಭೂಷಣ್ ಮಾಸ್ಟ್ರು, ಆಮೇಲೆ ಫೈಟ್ ಮಾಸ್ಟ್ರು ಮಾಸ್ ಮಾಧವ್ ಅವರು. ಸೊ ಈ ಥರದ್ದೆಲ್ಲ. ಆಮೇಲೆ ಕ್ಯಾಮ್ರಾಮ್ಯಾನ್ಸ್ ಆಗಿ ನನಗೆ ಚಂದ್ರು ಸರು, ಜೋಶಿ ಸರ್ ಒಂದು ದೊಡ್ಡ ಸ್ಟ್ರೆಂತ್ ಆಗಿ ಬಂದರು. ಇದ್ರ ಜೊತೆಗೆ ನಮ್ಮಲ್ಲೂ ಸ್ಟ್ರೆಂತ್ ಕಮ್ಮಿ ಇಲ್ಲ ಅಂತ ತೋರ್ಸೋಕ್ಕೆ ನಮ್ಮ ಆರ್ಟ್ ಡಿಪಾರ್ಟ್ಮೆಂಟಿಂದ ಹಿಡ್ಕೊಂಡು ಲೋಕಲ್ ಮ್ಯಾನೇಜ್ಮೆಂಟ್ ಡಿಪಾರ್ಟ್ಮೆಂಟ್ ಎಲ್ಲ ನಮ್ಮದೇ ಟೀಮು. ಒಂದು ಬೀದರು, ಒಂದು ಜಮಖಂಡಿ ಟೀಮ್ ಎರಡು ಸೇರಿಸ್ಬಿಟ್ಟು ಬಿ ಜೆ ಟೀಮ್ ಅನ್ನೋ ಥರದಲ್ಲಿ ಒಂದು ಮಾಡಿದ್ವಿ. ಸೊ ಅದಕ್ಕೆ ರೂವಾರಿ ನಮ್ಮ ಶಿವ ಸ್ವಾಮಿ ಅಂತ, ಸ್ಟೈಲ್ ಶಿವ.
ಧನ್ಯವಾದ ಸರ್, ತುಂಬ ತುಂಬ ಧನ್ಯವಾದಗಳು.
ಓಕೆ, ಆರ್ಟ್ ಡಿಪಾರ್ಟ್ಮೆಂಟ್ ಎಲ್ಲ ಅವರೇ ವಹಿಸ್ಕೊಂಡಿದ್ರು, ತುಂಬಾ ಚೆನ್ನಾಗಿ ಮಾಡಿಕೊಟ್ರು.
ಇಲ್ಲ, ನಾವೆಲ್ಲ ಸರ್, ಎಲ್ಲ ಹೋಲ್ ಟೀಮ್ ಎಲ್ಲ ಸಪೋರ್ಟ್, ನಮ್ದೇನಿಲ್ಲ.
ಸೊ ಇಲ್ಲಿ ಬಂದವರಿಗೆ ಎಲ್ಲರಿಗೂ ಊಟ ತಿಂಡಿ ವ್ಯವಸ್ಥೆ ಎಲ್ಲ ನೋಡ್ಕೊಂಡು ಎಲ್ಲ ರೆಡಿ ಮಾಡಿದ್ದು ನಮ್ಮ ವಿಶಾಲ್ ಅವರು. ಸೊ ಅವರು So ಇಷ್ಟೆಲ್ಲ ಅವ್ರದ್ದೇ ಒಂದು ಬಳಗ ಇದೆ ಇದರಲ್ಲಿ.
Thank you, thank you so much sir.
ಎಲ್ಲಕ್ಕಿನ್ನ ಎಲ್ಲಕ್ಕಿನ್ನ ಮೇಜರ್ ಹೈಲೈಟ್ ಆಗಿ ಇನ್ನೊಬ್ರು ಇದ್ದಾರೆ. ಅವ್ರೆಲ್ಲೂ ನಾವೆಲ್ಲ ದೊಡ್ಡ ದೊಡ್ಡವ್ರು ಎದುರು ನಿಂತೀವಿ ಅಂತ ಹೇಳ್ಬಿಟ್ಟು ಅವ್ರೆಲ್ಲ ಸಣ್ಣದಾಗಿ ಬಚ್ಚಿಟ್ಕೊಂಡಾರ. ಅವ್ರಿಲ್ಲ ಅಂದಿದ್ರೆ ಒಂದು ಏಯ್ಟಿ ಪರ್ಸೆಂಟ್ ಕೆಲಸಗಳಾಗ್ತಿರ್ಲಿಲ್ಲ. ಅಂತ ದೊಡ್ಡ ವ್ಯಕ್ತಿ ಬಿಲ್ಡಪ್ ಕೊಡ್ತಾ ಇದೀನಿ ಅಂದ್ರೆ ಇಷ್ಟೆಷ್ಟು ಕಾಣಿಸ್ತಾರೆ. ಬರ್ರಿ ಆನಂದ್. ಸೊ ದೊಡ್ಡ ಸ್ಟ್ರೆಂತ್ ಮ್ಯಾನೇಜ್ಮೆಂಟ್ ಡಿಪಾರ್ಟ್ಮೆಂಟ್ ಇದರಲ್ಲಿ. ಆಮೇಲೆ ಆರ್ಟಿಸ್ಟ್ ಆಗಿನೂ ವರ್ಕ್ ಮಾಡ್ರು. ಹೀರೋ ಬರ್ರಿ ಇಲ್ಲಿ ಒಂದ್ ಥೋಡೆ ಬಳತ್ ಹೀರೋ ಅಂತ.
ಹಾಂ ಬನ್ನಿ ಸರ್.
ಸೊ ಇವರು ತುಂಬಾ ಚೆನ್ನಾಗಿ ಎಲ್ಲ ಆರ್ಗನೈಸ್ ಮಾಡಿ ಕೊಟ್ರು, ಎಲ್ಲ ವೆಹಿಕಲ್ ಇಂದ ಹಿಡ್ಕೊಂಡು ಆಮೇಲೆ ಇನ್ನೊಂದು ಮತ್ತೊಂದು ಮತ್ತೊಂದು ಬಂದವ್ರಿಗೆ ಯಾರಿಗೂ ತೊಂದರೆಗಳಾಗ್ದೇನೆ. ಆಮೇಲೆ ಇದ್ರಲ್ಲೆಲ್ಲ ಟೆಕ್ನಿಷಿಯನ್ ಇಷ್ಟಿಷ್ಟು ದೊಡ್ಡವ್ರು ಇದ್ದಾರೆ ಅಂತ ಹೇಳಿದ್ರೆ ಆರ್ಟಿಸ್ಟ್ಗಳು ಅಷ್ಟೇ ದೊಡ್ಡವ್ರು ಇದ್ದಾರೆ. ಸುಚೇಂದ್ರ ಪ್ರಸಾದ್ ಸರ್ ಆಗಿರ್ಬೋದು, ರಮೇಶ್ ಭಟ್ ಸರ್ ಆಗಿರ್ಬೋದು, ನಮ್ಮ the best villain ಸದ್ಯಕ್ಕೆ ಅಂದ್ರೆ ಅವ್ರಿಗೆ ಈ ಕಾಮುಕ ಕ್ಯಾರೆಕ್ಟರ್ಗಳಿಗೆ ಫೇಮಸ್ ಆಗಿರ್ತಕ್ಕಂಥ ನಮ್ಮ ಕಾಕ್ರೋಚ್ ಸುಧಿ ಆಗಿರ್ಬೋದು, ಅವರು ತುಂಬಾ ತುಂಬಾ ಕೋಆಪರೇಟಿವ್ ಆಗಿ ಎಲ್ಲರೂ ಆರ್ಟಿಸ್ಟ್ಗಳು ತುಂಬಾ ಕೋಆಪರೇಟಿವ್ ಆಗಿ ವರ್ಕ್ ಮಾಡ್ಕೊಟ್ಟು ಹೋದ್ರು. ಅವ್ರು ಬಂದು ಹೋಗಿ ಈಗ ಹೆಂಗ ಅನಿಸ್ತಿದೆ ಅಂದ್ರೆ ಹದಿನೈದು ಹದಿನಾರು ದಿನ ಇತ್ತು ಶೂಟಿಂಗ್, ಹದಿನಾರು ದಿನ ಮಾಡ್ಬೇಕಾ ಈಗ ಈ ಬಿಸಿಲಲ್ಲಿ ಅನ್ನೋ ರೇಂಜಿಗಿತ್ತು. ಬಟ್ ಇವತ್ತು ಯಾಕಾರ ಮುಗೀತಿ ಇಷ್ಟು ಜಲ್ದಿ ಅಂತ ಅನಿಸ್ತಾ ಇದೆ. ಸೊ ಎಲ್ಲರಿಗೂ ಅದೇ ಭಾವನೆ ಇದೆ ಅಂತ ಅನ್ಕೋತೀನಿ. ಆರ್ಟಿಸ್ಟ್ಗಳಾಗಿ ನಮ್ಮೂರೇ ಆದಂಥ ವಿಶಾಲು ಮಾಡಿದ್ದಾರೆ, ಆನಂದ್ ಮಾಡಿದ್ದಾರೆ, ಆಮೇಲೆ ಇಲ್ಲಿ ನಾಟಕದ ಕಲಾವಿದರು ಸುಮಾರು ಜನ ಮಾಡಿದ್ದಾರೆ. ಸೊ ಎಲ್ಲರಿಗೂ ಒಂದು ತುಂಬ ಹೃದಯದ ಧನ್ಯವಾದ. ಆಮೇಲೆ ಆದಷ್ಟು ಬೇಗ ಎಲ್ಲ ನಿಮ್ಮ ಎದುರುಗಡೆ ಬರ್ತೀವಿ. ಸೊ ನನಗೆ ಡೈರೆಕ್ಷನ್ ಟೀಮಲ್ಲಿ ಬೆಂಗಳೂರಿಂದ ಏನೋ ಯಾರಿಗೋ ಒಬ್ರಿಗೆ ನನ್ನ ಜೊತೆಲಿ ಇರೋಣ, ಕರ್ಕೊಂಡು ಬರೋಣ ಅಂತ ಅನ್ಕೊಂಡ್ವಿ. ಬಟ್ ಬೇಡ, ನಮ್ಮ ಹುಡುಗರೇ ಮಾಡ್ತಾರೆ ಅಂತ ಅನ್ಕೊಂಡ್ವಿ. ಅಷ್ಟೇ ಚೆನ್ನಾಗಿ ಮಾಡಿದ್ದಾರೆ ಇಬ್ಬರು, ತುಂಬಾ ಸ್ಟ್ರಾಂಗ್ ಆಗಿ ನಂಗೆ ಜೊತೆಗಿದ್ದು. ನನ್ನ ನಿಕ್ಕಿ ಅಂತ ಒಬ್ಬ ಹುಡುಗ, ಆಮೇಲೆ ದಾನೇಶ್ ಅಂತ ತುಂಬಾ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ಸೊ ಅವರಿಬ್ಬರಿಗೂ ಸಪ್ರೇಟ್ ಆಗಿ ಸ್ಪೆಷಲ್ thank you. ಯಾಕಂದ್ರೆ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಏನು ಗಂಧ ಗಾಳಿ ಗೊತ್ತಿರ್ಲಿಲ್ಲ, ಬಟ್ ಜೊತೆಗೆ ಬಿದ್ದು ಮಾಡಿದ್ದಾರೆ ಕೆಲಸ. ಎಲ್ಲರಿಗೂ thank you, thank you. ನನಗೆ ಸಪೋರ್ಟಿವ್ ಆದ ಸ್ಟೈಲ್ ಶಿವ್ ಆಗಿರ್ಬೋದು, ಜಯಸ್ವಾಮಿ ಆಗಿರ್ಬೋದು. ಸೊ ಬೀದರಿಂದ ಬಂದು ಇಲ್ಲಿ ಉಳಿದು ಅವರು ಆ್ಯಕ್ಟಿಂಗ್ ಮಾಡ್ಬೇಕಂತ ಆಸೆ ಇತ್ತು ಬಿಡ್ರಿ ಅವರಿಗೂ, ಬಟ್ ಅದ್ರ ಜೊತೆಗೆ ಹಂಗಂಗೆ ಕೆಲಸನೂ ಮಾಡ್ಯಾರ. ಎಲ್ಲರಿಗೂ thank you. ಮತ್ತೆ ಯಾರಿಗಾರ ಮಿಸ್ ಆಯ್ತಾ?
ಹ್ಞೂ ಎಲ್ಲ ಟೀಮ್ ಎಲ್ಲ ನೀವು
ಕತೆ ಒಂಚೂರು ಹೇಳ್ಬಿಟ್ರೆ ಅದನ್ನು ಕೇಳ್ಬಿಡ್ತೀವಿ ಸರ್.
ಕತೆ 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 ಪಿಕ್ಚರ್ ಪ್ರೆಸ್ ಮೀಟ್ ಅಲ್ಲಿ ಹೇಳೋಣ.
ಬಾ ಸಂತು, ಬಾ ನಿಂದ್ರ ಬರ್ರಿ ಟೀಮ್ ಎಲ್ಲ.
ಈಗ ಅವರಿಗೆ ಅವ್ರಿಗೆ ಹಾಂ ನಮ್ಮ ಬಾಬಣ್ಣ ಅವ್ರು ಕಾಸ್ಟ್ಯೂಮ್ ಡಿಸೈನ್ ಮಾಡಿಕೊಟ್ರು, ತುಂಬ ಚೆನ್ನಾಗಿ ಮಾಡ್ರು. ಸೋಮಣ್ಣ ಅವ್ರು ಅದನ್ನ ಹ್ಯಾಂಡಲ್ ಮಾಡಿದ್ರು. ಆಮೇಲೆ ನಮ್ಮ ಕೇಶವಣ್ಣ ಎಲ್ಲಿದ್ದಾರೆ, ಇಲ್ಲೇ ಇದ್ದಾರೆ. ಸೊ ಮೇಕಪ್ ಎಲ್ಲ ಆರ್ಟಿಸ್ಟ್ಗಳು ನ್ಯಾಚುರಲ್ ಆಗಿ ಕಾಣಿಸ್ಬೇಕು ಅಂತ ಹೇಳಿದ್ವಿ. ಸೊ ಅಷ್ಟೇ ನ್ಯಾಚುರಲ್ ಆಗಿ ಕಾಣೋ ಥರ ಮಾಡಿದ್ದಾರೆ. ಆ್ಯಕ್ಚುಲಿ ಇಲ್ಲೊಂದು ಡೆತ್ ಸೀಕ್ವೆನ್ಸ್ ಬರ್ತವೆ ಒಂದು ಕ್ಯಾರೆಕ್ಟರ್ದು. ಆ ಡೆತ್ ಸೀಕ್ವೆನ್ಸ್ ಅವ್ರು ಮೇಕಪ್ ಮಾಡಿರೋದು, ಆಮೇಲೆ ಅದಕ್ಕೆ ಟ್ಯೂನಿಂಗ್ ಅದೇ ಮಾಡಿದ್ದು ನಮ್ಮ ಅನಿಲ್ ಸಿಜೆ ಅವ್ರ ಟ್ಯೂನಲ್ಲಿ. ಆ ಮೇಕಪ್ ಇಟ್ಕೊಂಡು ಆರ್ಟಿಸ್ಟಿಗೆ ನೋಡಿದ್ರೆ ಅಳುನೇ ಬರ್ತಿತ್ತು. ಎಷ್ಟೋ ಜನರಿಗೆ ರಫ್ ಎಡಿಟ್ ಮಾಡಿ ತೋರಿಸಿದ್ವಿ, ಅಳುನೇ ಬರ್ತಿತ್ತು. ಆಮೇಲೆ ಆನ್ಲೈನ್ ಎಡಿಟರ್ ನಮ್ಮ ದೀಪು ಅಂತ ಪಾಪ ಅವ್ರು ಈಗಲೂ ಮಾಡ್ತಿದ್ದಾರೆ ಮೋಸ್ಟ್ಲಿ ಇವತ್ತಿಂದ ಎಡಿಟು. ಸೊ ಇಷ್ಟೆಲ್ಲ ಮಾಡಿದ್ದಾರೆ. ಎಲ್ಲರ ಜೊತೆಗೆ ನಮ್ಮ ಪ್ರಸಾದಣ್ಣ ಅಂತ ಮೋಸ್ಟ್ಲಿ ಅವರು ಏಜ್ ಎಷ್ಟಿದೆ ಅಷ್ಟು, ನಮ್ಮ ಏಜ್ ಎಷ್ಟಿದೆ ಅಷ್ಟು ಎಕ್ಸ್ಪೀರಿಯನ್ಸ್ ಅವ್ರಿಗಿದೆ ಸಿನಿಮಾದಲ್ಲಿ. ಕ್ಯಾಮ್ರಾ ಡಿಪಾರ್ಟ್ಮೆಂಟು ಎಲ್ಲರೂ ಕೆಲಸ ಅಂತೂ ಚೆನ್ನಾಗಿ ಮಾಡಿದ್ದೀವಿ, ಇನ್ನು ಸಿನಿಮಾನು ಚೆನ್ನಾಗಿ ಮಾಡ್ತೀವಿ. ಆಮೇಲೆ ತಂದಮೇಲೆ ಚೆನ್ನಾಗಿದೆ, ಅದರಲ್ಲಿ ಏನಾದ್ರು ಮಿಸ್ಟೇಕ್ ಇದೆ ಅಂತ ನೀವು ಹೇಳ್ಬೇಕು. ಯಾವಾಗ ಬರ್ತದೆ ಪಿಕ್ಚರ್?
ನೀವು ಅಂದ್ರೆ ನಾವು ನೀವು ವಾರದಾಗ ಆದಷ್ಟು ಲಘು ಬರ್ತೀವ್ರಿ, ಎಲ್ಲ ತಯಾರಿ ಮಾಡ್ಕೊಂಡು ನಡೆಯೋದ ತಯಾರಿಲ್ಲ, ಭಾಳ ಏನು ಲೇಟ್ ಮಾಡಂಗಿಲ್ಲ.
ಓಕೆ.
ಅದೇ
ಆಮೇಲೆ ನಮ್ಮ ಹೀರೋಯಿನ್ ಮೇಡಮ್ ಈಗ ಆಲ್ರೆಡಿ ಪ್ರೀವಿಯಸ್ ಒಂದೆರಡು ಸಿನಿಮಾ ಮಾಡಿದ್ರು, ಯಾವುದು ಅಕ್ಕ ಮಹಾದೇವಿ, ಆಮೇಲೆ ಇನ್ನೊಂದು ಎರಡು ಮೂರು ಸಿನಿಮಾನು ಮಾಡಿದ್ರು. ಸೊ ಈ ಸಿನಿಮಾದ ಎಕ್ಸ್ಪೀರಿಯನ್ಸ್ ಹೆಂಗೆ ಅನ್ನಿಸ್ತು ಮೇಡಮ್ ನಿಮಗೆ?
ನನಗೊಂಥರ ಡಿಫ್ರೆಂಟ್ ಆಗಿ ಅನ್ನಿಸ್ತು.
ಡಿಫ್ರೆನ್ಸ್ ಅಂದರೆ
ಅಂದರೆ ಈ ಕಾನ್ಸೆಪ್ಟೇ ಒಂಥರ ಬೇರೆ ಥರ ಇದೆ, ಎಲ್ಲರೂ ನೋಡೋ ಥರ ಅಲ್ಲ, ರೆಗ್ಯುಲರ್ ಕತೆಗಳು ಬರೋ ಥರ ಈ ಕತೆ ಅಲ್ಲ, ಇದೇ ಒಂದು ಡಿಫ್ರೆಂಟ್ ಕಾನ್ಸೆಪ್ಟಲ್ಲಿ ಇಟ್ಕೊಂಡು ಮೂವಿ ಮಾಡಿದ್ದೀರಾ. ಮತ್ತು making wise ಎಲ್ಲನೂ ಎಕ್ಸ್ಟ್ರಾಡಿನರಿ ಆಗಿದೆ, ನೋಡೋಕ್ಕೆ ಖುಷಿ ಆಗುತ್ತೆ ಸಿನಿಮಾ.
thank you
ಸೊ ಹಾಗಾಗಿ ಆದಷ್ಟು ಬೇಗ ನಿಮ್ಮ ಮುಂದೆ ಬಂದಾಗ ನೀವೇ ನೋಡಿ ಜಡ್ಜ್ಮೆಂಟ್ ಕೊಡಿ ಅಷ್ಟೇ.
ಸರ್. ಹೀರೋ ಸರ್, ನಿಮ್ಗೆ ಹೆಂಗೆ ಅನ್ನಿಸ್ತು first time as a hero ಆಗಿ?
ನನಗೆ ಏನು ಹೆಂಗೆ ಹೆಂಗೆ ಅನ್ಸೋದು ಗೊತ್ತೇನ್ರಿ, ಸ್ಕಿಟ್ ಕಿತ್ತ ಒಂದ್ ಎರಡು ಹೆಜ್ಜೆ ಮುಂದೆ ಬೆಳಿಗ್ಗೆ ಶೂಟಿಗೆ ಬರೋದ್ರಿ, ಸಂಜೆಗೆ ಹೋಗಿ ಮತ್ತೆ ನಮ್ಮ ಮನ್ಯಾಗ ಮಕ್ಕೊಂಡ್ಬಿಟ್ಟೀನಿ. ನಮ್ಮ ತಲೆಗೆಲ್ಲ ಏನಿತ್ತ ಆ ಕಡೆ ಹೋಗ್ಬೇಕು, ಅಲ್ಲೆಲ್ಲ ಹಂಗೆಲ್ಲ ಮಾಡ್ಬೇಕು ಅನ್ನೋದು ಏನಿತ್ತ ತಪ್ಪಿಸ್ಬಿಟ್ರು ಅವ್ರು. ಇಲ್ಲೇ ನಮ್ಮೂರ ಕಡೆನ ಶೂಟ್ ಇಟ್ಕೊಂಡೆ ಬೆಳಿಗ್ಗೆ ಬರೋದು ಮತ್ತು ಸಂಜೆಗೆ ಹೋಗಿ ನಮ್ಮ ಮನ್ಯಾನ ಆರಾಮ್ ಮಕ್ಕೊಳ್ಳೋದು. ನಿಮ್ಗೆ ಅಟ್ ಎಲ್ಲರಿಗೆ ಹೈರಾಣ ಆಗೈತಿ. ಭಾಳ ಅಂದ್ರೆ ಭಾಳ ಖುಷಿ ಆತ್ರಿ. ಅದು ನಮ್ಮೂರಾಗ ನಮ್ಮ ಸುತ್ತಮುತ್ತ ಊರಾಗ ಶೂಟಿಂಗ್ ಆತಲ್ಲ. Thanks ರೀ ಉಮೇಶ್ ಸರ್, ನಮ್ಮೂರ ಕಡೆ ಶೂಟ್ ಮಾಡಿದಕ್ಕೆ.
ಇಲ್ಲ ಇಲ್ಲ ಆಕ್ಚುಲಿ ಇದು ಊರು ಊರು ಅಂತ ಈಗ ಹೇಳ್ದಾಗ ನೆನಪಲ್ಲತ್ತ. ಮುಂಚೆ ಹೆಂಗಾಗಿತ್ತು ಅಂದ್ರೆ ಈಗ ಶೂಟಿಂಗ್ ಮಾಡೋಷ್ಟು ದಿನ ಇದು ನಮ್ಮ ಸ್ಟುಡಿಯೋ ಒಂದು ಸೆಟ್ ಹಾಕಿವಿ ಅನ್ನಂಗಾಗಿತ್ತು. ಎಲ್ಲಿ ಹೋಗಿ ಕ್ಯಾಮ್ರಾ ಇಡ್ರಿ start ಮಾಡ್ಕೋರಿ ಅನ್ನಂಗೆ.
Ramoji film city,
ಸೊ thank you, ನಿಮಗೂ thank you.
thank you thank you sir. Ramoji film city ಇದ್ದಂಗೆ. ಮತ್ತೆ ಎಲ್ಲಕ್ಕಿಂತ ಹೆಚ್ಚೇನಂದ್ರೆ ನಮ್ಮೂರ, ನಮ್ಮೂರಾಗಿನ ಮಂದಿ, ನಮ್ಮೂರಿನ ಸುತ್ತಮುತ್ತ ಮಂದಿ, ಟೋಟಲ್ Uttarkarnataka ಅಂದ್ರೆ ಅಥವಾ ಇದನ್ನಿಲ್ಲ, ಭಾಳ ಸಪೋರ್ಟ್ ಮಾಡ್ಯಾರ. ಯಾವ ಮನೆಗೆ ಹೋಗ್ತೀವಿ ಆ ಮನೆಗೆ ಕೊಟ್ಬಿಟ್ಟಾರೆ. ಎರಡೆರಡು ಮೂರು ಮೂರು ದಿನದ ಗಟ್ಲೆ ಪೂರಾ ಅವ್ರು ಅಡ್ಗೆ ಗಿಡ್ಗೆ ಮಾಡೋದು ಬಿಟ್ಬಿಟ್ಟಿದಾರೆ ಅನ್ಸತ್ತೆ ಮೋಸ್ಟ್ಲಿ. ನಾವು ಹೋಗೋಣ, ನಾವೇನು ಸಂಜೆ ಆರಕ್ಕೆ ಹೋಗಿದ್ದೀವಿ ಹೊರಗೆ, ಅವಾಗ ಅವ್ರು ಒಳಗೆ ಹೋಗಿದ್ರೆ. ಸೊ ಆ ಲೆವೆಲಿಗೆ ಸಪೋರ್ಟ್ ಕೊಟ್ಟಿದ್ದಕ್ಕೆ ನಾವು ಯೂಟ್ಯೂಬ್ನಾಗ ಒಂದು ಸ್ವಲ್ಪ ಏನೋ ಒಂದು ಸ್ವಲ್ಪ ಹೆಸರು ಹೆಸರು ಮಾಡಂಗಾತ. ಬಟ್ ಈಗ ಸಿನಿಮಾದಕ್ಕೂ ಭಾಳ ನಿಮ್ಗೆ ಸಪೋರ್ಟ್ ಆಗೈತಿ. ನಿಮ್ಮ ಸಪೋರ್ಟ, ಪ್ರೀತಿ, ಆಶೀರ್ವಾದ ಎಟ್ಟರ ಮಟ್ಟಿಗೆ ಐತಲ್ಲ ಅಷ್ಟೇ ಎಫರ್ಟ್ ಹಾಕಿ ಈಗ ಒಂದು ಸಿನಿಮಾ ಮಾಡಿವಿ ನಾವು. ಇದು ನಿಮಗೆ ಇಷ್ಟ ಆಗೇ ಆಗ್ತೈತಿ. ಅದಕ್ಕೇನು ಆಶೀರ್ವಾದ ಮಾಡಿರಲ್ಲ, ಇದಕ್ಕೂ ಜಾಸ್ತಿ ಮಾಡ್ತೀರ ಅಂತ ಒಂದು ಭರವಸೆ ಐತಿ. ಸೊ ಆದಷ್ಟು ಲಘು ಕರ್ಕೊಂಬರ್ತೀವಿ, ಆದಷ್ಟು ಲಘು ನಿಮ್ಮನ್ನು ತೊಗೊಂಬರ್ತೀವಿ. ಆಮೇಲೆ ಎಲ್ಲ ಟೀಮ್ದವರೆಲ್ಲ ಹೇಳೈತಿ. ಆಮೇಲೆ ಕೆಲವೊಂದಿಷ್ಟು ನಮ್ಮ ಹುಡುಗರುಗಳ ಹೆಸರು ಹೇಳಿ ಹೊಸ ಬರ್ರಿ.
ಹೊಸ ಪ್ರತಿಭೆಗಳು, ಸ್ಟಿಲ್ ಫೋಟೋಗ್ರಾಫರ್ ಆಗಿ ವರ್ಧನ್.
ಇವ ವರ್ಧನ, ಸ್ಟಿಲ್ ಫೋಟೋಗ್ರಾಫರ್.
ಡೈರೆಕ್ಟರ್ಸ್ ಎಲ್ಲ
ಇವ ಪ್ರವೀಣ್ ಕಡ್ಪಟ್ಟಿ.
ಧನೇಶ್ ಬಾರ.
ಬರೋ ನಾನು ಬರೋ. ಇವ ಡೈರೆಕ್ಷನ್ ಟೀಮ್.
Direction team.
ಹಾ, ಇದು ನಿಕ್ಕಿ ಬ್ರೋ, ನಿಕ್ಕಿ ಬ್ರೋ, ಇವರಿಬ್ರು.
ಒಳ್ಳೆ ವರ್ಕರ್ಸ್. ನೆಕ್ಸ್ಟ್ ಕಂಟಿನ್ಯೂ ಹಿಂಗೆ ಮಾಡಿದ್ರು ನೆಕ್ಸ್ಟ್ ದೊಡ್ಡ ದೊಡ್ಡ ಡೈರೆಕ್ಟರ್ ಆಗೋ ಲಕ್ಷಣಗಳವ, ಮಾಡ್ಲಿ.
ಬಾ ಪ್ರವೀಣ್.
ಏ ಸ್ವಾಮಿ ಬಾರ್.
ಬರ್ರಿ ಬರ್ರಿ ಬರ್ರಿ. ವಿಶಾಲ್ ಹೋಗ.
ಯಾರಿಗೆ?
ಏಯ್.
ಆಮೇಲೆ ನಮ್ಮ ಸಂತು, ಮತ್ತೆ ಯಾವ್ದು ಬಾರ ವಿಶಾಲ.
ಏ, ನಮ್ ಜಯದ ಹೆಸರು ಹೇಳಿ.
ಜಯ ಬ್ರೋ.
ಆನಂದ್.
ಹಾ, ಬರ್ರಿ, ನೀವು ಬರ್ರಿ. ನಾರಾಯಣ ಬರ್ರಿ, ನಾರಾಯಣ.
ಎಷ್ಟು ಹೊಡ್ತಿದ್ದಲ್ಲ?
ನೀವು ಕೊಡ್ರಿ, ನಾವು ನೀವು
ಒಂದೂವರೆ ಸಾವಿರ ನಾ ಇಟ್ಕೊಂಡ್.
ಸರ್ ಬನ್ನಿ. ಓ, ನಮ್ಮ ಯೋಗಿ ಭಾಯ್ ಹೆಸರು ಹೇಳಿ.
ಹೋಗಿ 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 ಹೋಗಿ.
ಲೈವ್ ಐತಿ, ಹಿಂಗ್ ಇಡ್ಬೇಕು.
ಹ್ಮ್. ಇಟ್ಕೊಂತೀರಾ ಫೋನ್?
ಒಂದ್ ರೌಂಡ್ ಇಲ್ಲಿಂದ ಹಿಂಗ್ ಹೋಗಿ ಬಂದ್ಬಿಡೋರಂತ. ಅಲ್ಲಿಂದ ಶುರು.
ಲೈವ್ ಐತ್ರಿ, ಲೈವ್ ಸ್ಟೇಟ್.
ಅಡ್ಡಿಲ್ಲ ಅಡ್ಡಿಲ್ಲ, ಇಲ್ಲಿ ಬರ್ರಿ ಇಲ್ಲಿ.
ಅಲ್ಲಿಂದ ಹೋಗೋಣ ನೀನು.
ಅಲ್ಲಿಂದ ಹಿಂಗ ಅಷ್ಟು
ಏ, ಕ್ಲೋಸ್ ಅಪ್ ಹೋಗ್ಬೇಡ, ಪೈಲೆ ಖರ್ಗಾಗ್ಯಾವ. ಹಾಕಿ ಹಾಕಿ ಪೂರ ಖರ್ಗೆ ಸರ್ ಮಾರಿಲ್ಲ.
ನನಗಿಂತ ಯಾರು ಕರ್ಗಿಲ್ಲ.
ಅಬ್ಬಾ, ಎಲ್ಲ ಅಂತಿದ್ರೆ ಎಲ್ಲ ಸುಳ್ಳದಿತ್ತು ಒಳಗೆ ಬಂತು. ಮಾಸ್ಟರ್ ಇಲ್ಲಿ ಇದರ.
ಹಲೋ, ಹಾಂ ಹಾಂ ಹಾಂ, ಕಾಡು ಕಾಡು. ಹಾಂ, ಹೌದು.
ನಿಂದ್ರಣ ಆತು.
ಇದು ಐತಿ.
ಬೆಳಗ್ ಬರಂಗ ನಾನು ಅನಿಸ್ ಬಾಜಿದ್ದೆ, ಪರವಾಗಿಲ್ಲ. ಯಾರ್ದು?
ನಾ ಹಿಡ್ಕೊಂಡ್
ಲೈವ್ ಇನ್ನೂ ಓಡ್ತಾನೆ.
ಇನ್ನೇ ಜನ ಹೊಂಟೈತೆ.
ಏನೋ ಹೋಗ್ತದೆ ಭಾಳ.
So thank you, bye bye ಎಲ್ಲರಿಗೂ, ಲವ್ you all. ಮುಂದಿನ ಏನು ಅಪ್ಡೇಟ್ ಐತಿರಲ್ಲ, ಇನ್ಸ್ಟಾಗ್ರಾಮ್ನಾಗ ಅವಾಗ ಮಾಡ್ತಿರ್ತೀನಿ ರೀ. ಅಲ್ಲಿವರೆಗೂ ನಿಮ್ಮ ಪ್ರೀತಿ ಆಶೀರ್ವಾದ ಇರಲಿ. ಪ್ರತಿ ಸಂಡೇ ಬೆಳಗ್ಗೆ ಹತ್ತು ಗಂಟೆಗೆ ನಮ್ಮ ಸ್ಕಿಟ್ ಬರ್ತಿರ್ತಾವ, ನೋಡ್ತೀರಿ. ಧನ್ಯವಾದ, ಟಾಟಾ, ಬಾಯ್ ಬಾಯ್.